ಅಣ್ಣವ್ರು ಇದ್ದಾಗ ನಡೀತಾ ಇತ್ತು. ಅಣ್ಣವ್ರು ಇದ್ಮೇಲೆ ಅಂಬರೀಷ್ ಅವರು ಯಾರೋ ತಪ್ಪು ಮಾಡಿದ್ರೆ ಕರೆದು ಬೈಯೋ ಥರ ಇರಬೇಕು. ಈಗ ಯಾರು ಇಲ್ಲ, ಆ ಥರದ್ದೇನು ನಡೀತಾ ಇಲ್ಲ. ಒಬ್ರು ಬೇಕು, ಯಾರಾಗ್ತಾರೆ ಗೊತ್ತಿಲ್ಲ.
ರವಿಚಂದ್ರನ್ ಸರ್, ಶಿವಣ್ಣ ಸರ್.
ಇರೋದ್ರಲ್ಲಿ ರವಿಚಂದ್ರನ್ ಸರ್ ಇದ್ದಾರೆ, ಶಿವಣ್ಣ ಸರ್ ಇದ್ದಾರೆ, ಸುದೀಪ್ ಅವರು ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾರು ಬೇಕಾದ್ರೆ ಆಗ್ಬೋದು, ಗೊತ್ತಿಲ್ಲ. ಬಟ್ ಒಬ್ರು ಬೇಕು, ಗೈಡ್ ಮಾಡೋಕೆ ಒಬ್ರು ಬೇಕು. ಹೊಸಬ್ರು ಬರ್ತಾರೆ ತುಂಬ ಜನ ಸಿನಿಮಾ ಇಂಡಸ್ಟ್ರಿಗೆ, ಹೊಸ ಹುಡುಗರು ಬರ್ತಾರೆ, ಯುವಕರು ಬರ್ತಾರೆ, ಹೀರೋಗಳಾಗ್ತಾರೆ. ಅವ್ರ ತಪ್ಪುಗಳನ್ನು ಸರಿಗಳನ್ನು ತಿದ್ದೋದಕ್ಕೆ ಯಾರಾದ್ರು ಬೇಕಲ್ವ, ಹೇಳೋದಕ್ಕೆ, ಗೈಡ್ ಮಾಡೋದಕ್ಕೆ ಒಬ್ರು ಬೇಕಲ್ವ? ಯಾರು ಬೇಕು, ಯಾರು ತಗೋಬೇಕು ಲೀಡರ್ಶಿಪ್.
ಕೊನೆಯದಾಗಿ Appu ಸಿನಿಮಾ ಇನ್ನೇನು ರೀ ರಿಲೀಸ್ ಆಗ್ತಾ ಇದೆ 14ನೇ ತಾರೀಕು, ಏನ್ ಹೇಳ್ತೀರಾ ಸರ್? ಸರ್ ಬರ್ತೀರಾ ನೀವು ಥಿಯೇಟರ್ಗೆ, ಸಿನಿಮಾ ನೋಡ್ತೀರಾ ಹೇಗೆ ಸರ್?
ಕೇಳ್ತಿದ್ದಾರೆ, ಅದು ಹೇಳಿದ್ದಾರೆ, ಹೇಳ್ತಾರೆ, ಹೇಳಿದ್ರೆ ಬರ್ತೀನಿ, ಬನ್ನಿ ಅಂತಂದ್ರೆ ಖಂಡಿತ ಬರ್ತೀನಿ. ಬಟ್ ನನಗೆ ಗೊತ್ತಿರ್ಲಿಲ್ಲ 50ನೇ ವರ್ಷ Appuಗೆ ಅಂತಾನೆ. Appu ಯಾವಾಗಲೂ ನನಗೆ 35 ವರ್ಷ, 34 ವರ್ಷ ಅಂತಾನೆ. ನಾನು ಇವತ್ತೇ, ನಾನು ನಿನ್ನೆ ಕೇಳಿದೆಲ್ಲ ಗೊತ್ತಾಗುತ್ತೆ 50 ವರ್ಷನ Appuಗೆ ಇದ್ದಿದ್ರೆ ಅಂತ. ನಂಗೆ ಆಶ್ಚರ್ಯ, ಯಾಕೆಂದ್ರೆ ನನಗೆ ಯಾವಾಗಲೂ Appu ತುಂಬ ಚಿಕ್ಕವ್ರೆ. ಸೊ ಮತ್ತೆ ರಿಲೀಸ್ ಆಗ್ತಾ ಇದೆ. ನಾವೆಲ್ಲ Appu ಇಲ್ಲ ಅಂತಂದ್ರು ನಾವಿಲ್ಲ ಅಂತ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಮ್ಮ ಹೃದಯದಲ್ಲಿ ಎಲ್ಲ ಕಡೆನೂ ಇದೆ, ಎಲ್ಲ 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 ಹೃದಯದಲ್ಲೂ ಇದ್ದಾರೆ ಎಲ್ಲರೂ. ನೀವು ಅಷ್ಟು ಅಷ್ಟು ಪ್ರೀತಿಸ್ತೀರ Appuನ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, Appuವನ್ನು ಮತ್ತೆ ನೋಡಿ ಅಷ್ಟು ಕೇಳ್ಕೊಳ್ತೀನಿ.
Thank you, thank you so much sir. ಇದಿಷ್ಟು ಹಿರಿಯ ನಟ avinash ಅವರ ಮಾತಾಗಿತ್ತು. Appu cinema ಇನ್ನೇನು ರಿಲೀಸ್ ಆಗ್ತಾ ಇರುವಂಥದ್ದು, ಜೊತೆಗೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಥಿಯೇಟರ್ಗೆ ಬರುವಂತಹ ಸಾಧ್ಯತೆ ಕೂಡ avinash ಸರ್ ಇರುವಂಥದ್ದು. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟರ್ಗೆ ಬಂದು ಈ ಒಂದು ಸಿನಿಮಾನ ಮತ್ತೆ ಸಂಭ್ರಮಿಸಬೇಕು ವಿಜೃಂಭಣೆಯಿಂದ ಅನ್ನುವಂಥದ್ದು ಇಲ್ಲಿ ಮನವಿ ಮಾಡ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.